ಸಹೋದರ ಸಹೋದರಿಯೇ, ಈ ಸಮಯದಲ್ಲಿ ನೀನು ವಾಕ್ಯ ಕೇಳಿದ್ದೀಯಾ? ಸೃಷ್ಟಿಕರ್ತನು ಯಾರೆಂಬುದಾಗಿ ನೀನು ತಿಳಿದುಕೊಂಡಿದ್ದೀಯಾ? ನಿನ್ನನ್ನು ರಕ್ಷಿಸುವಂತ ರಕ್ಷಕನು ಯಾರೆಂಬುದಾಗಿ ನೀನು ಗ್ರಹಿಸಿಕೊಂಡಿದ್ದೀಯಾ? ಸಮಸ್ಯೆಗಳ ಮಧ್ಯದಲ್ಲಿ ನಿನಗೆ ಸಹಾಯ ಮಾಡುವಂತ ಕರ್ತನು ಯಾರೆಂಬುದಾಗಿ ನೀನು ಅರಿತುಕೊಂಡಿದ್ದೀಯಾ? ಭಯಪಡಬೇಡ ಎಂಬುದಾಗಿ ಹೇಳಿದಂಥ ಕರ್ತನನ್ನ ಸಂಪೂರ್ಣವಾಗಿ ನೀನು ಒಪ್ಪಿಕೊಂಡಿದ್ದೀಯಾ? ಈ ಸಮಯದಲ್ಲಿ ಆ ದೇವರನ್ನ ನಂಬುವುದಕ್ಕೆ ಯಾಕೆ ಹಿಂದೇಟಾಗ್ತಾ ಇದೆಯಾ? ನಿನ್ನ ಜೀವಿತದಲ್ಲಿ ಆತನು ಮಾತ್ರ ಶಾಶ್ವತ. ಈ ಲೋಕದಲ್ಲಿ ನಾವು ಏನು ಸಂಪಾದನೆ ಮಾಡಿದ್ರು ಕೂಡ ಅದೆಲ್ಲವನ್ನು ನಾವು ಒಂದಲ್ಲ ಒಂದು ದಿವಸ ಬಿಟ್ಟು ಹೋಗ್ಬೇಕು. ಏಸಪ್ಪ ಹೇಳ್ತಾ ಇದ್ದಾನೆ, ಮನುಷ್ಯನು ಲೋಕವನ್ನೆಲ್ಲ ಸಂಪಾದನೆ ಮಾಡಿಕೊಂಡರು ಅವನ ಪ್ರಾಣ ನಷ್ಟಪಟ್ಟರೆ ಅವನಿಗೆ ಪ್ರಯೋಜನವೇನು ಎಂಬುದಾಗಿ. ಸಮಯದಲ್ಲಿ ಯೇಸುವಿರ್ಲಾರ್ದ ಸ್ಥಿತಿಯಲ್ಲಿದೆಯಾ? ರಕ್ಷಕನಿರ್ಲಾರ್ದ ಸ್ಥಿತಿಯಲ್ಲಿದೆಯಾ? ದಡ ಸೇರಲಾರದಂತ ಸ್ಥಿತಿಯಲ್ಲಿದೆಯಾ? ಮಾರ್ಗ ಸತ್ಯ ಜೀವ ಯಾರೆಂಬುದಾಗಿ ಸ್ಥಿತಿಯಲ್ಲಿದೆಯಾ? ಪುನರುತ್ಥಾನ ಜೀವ ಯಾರಾಗಿದ್ದಾರೆ ಎನ್ನುವಂತ ತಿಳಿಯಲಾರಂತ ಒಂದು ಸ್ಥಿತಿಯಲ್ಲಿದ್ದಾರಾ ಸ್ಥಿತಿಯಲ್ಲಿದ್ದೀರಾ? ನಾನೇ ಆ ಬಾಗಿಲು ಎಂಬುದಾಗಿ ಹೇಳಿದಂಥ ದೇವರು ಯಾರೆಂಬುದಾಗಿ ತಿಳಿಯಲಾರದ ಸ್ಥಿತಿಯಲ್ಲಿದೆಯಾ? ದೇವರು ಯೇಸು ಸ್ವಾಮಿ ಹೇಳಿದ್ದಾನೆ, ನಾನೇ ಆ ಬಾಗಿಲು, ಸ್ವರ್ಗದ ಬಾಗಿಲು ಯೇಸುವೇ ಆಗಿದ್ದಾನೆ. ಸ್ವರ್ಗಕ್ಕೆ ಹೋಗಬೇಕಾದ್ರೆ ಮಾರ್ಗ ಯೇಸುವೇ ಆಗಿದ್ದಾನೆ. ಸ್ವರ್ಗಕ್ಕೆ ನಡೆಸುವಂತ ಸತ್ಯದಾಯಕನಾದಂಥ ದೇವರು ಯೇಸುವೇ ಆಗಿದ್ದಾನೆ. ಸ್ವರ್ಗಕ್ಕೆ ನಿನ್ನನ್ನು ಸೇರಿಸಿ ನಿತ್ಯ ಜೀವನ ಕೊಡುವಂತ ಜೀವದಾಯಕನು ಜೀವ ಯೇಸುವೇ ಆಗಿದ್ದಾನೆ. ಆತನು ನಿನ್ನನ್ನ ಪುನರುತ್ಥಾನಗೊಳಿಸುವಂತ ದೇವರಾಗಿದ್ದಾನೆ. ನಾನೇ ಪುನರುತ್ಥಾನ ಜೀವ ಎಂಬುದಾಗಿ ಹೇಳಿದಂಥ ದೇವರಾಗಿದ್ದಾನೆ. ಒಂದು ವೇಳೆ ನೀನು ಕತ್ತಲೆಯಲ್ಲಿ ಜೀವಿಸುವಂತದ್ದಾದರೆ ನಿನ್ನನ್ನ ಜೀವಕರವಾದಂಥ ಬೆಳಕಿನ ಕಡೆಗೆ ನಡೆಸಿ ಕೆಟ್ಟದ್ದಕ್ಕೆ ಅಸಹ್ಯಪಟ್ಟು ಬೆಳಕಿನಲ್ಲಿ ಜೀವಿಸುವ ಹಾಗೆ ಮಾಡುವಂತ ಲೋಕದ ಬೆಳಕು ಆತನಾಗಿದ್ದಾನೆ. ಒಂದು ವೇಳೆ ನನ್ನನ್ನು ನಡೆಸುವಂತ ಕುರುಬನು ಯಾರು ಇಲ್ಲ ಎಂಬುದಾಗಿ ನೀನು ತಡವರಿಸ್ತಾ ಇದ್ರೆ, ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ನೀವು ನನ್ನನ್ನು ಹಿಂಬಾಲಿಸಿ ನನ್ನ ಕುರಿಗಳು ಆಗುವಂಥದ್ದೇ ಆದರೆ ನಾನು ನಿಮ್ಮ ಕುರುಬನಾಗ್ತೀನಿ, ಒಳ್ಳೆ ಕುರುಬನ್ ನಾನಾಗ್ತೀನಿ ಎಂಬುದಾಗಿ ಹೇಳಿದಂಥ ದೇವರು ಯೇಸು ಸ್ವಾಮಿಯಾಗಿದ್ದಾನೆ. ಸಹೋದರ ಸಹೋದರಿಯೇ, ಈ ಸಮಯದಲ್ಲಿ ಒಂದು ವೇಳೆ ಆತ್ಮಿಕವಾಗಿ ಆಹಾರವಿಲ್ಲಾರಂಥ ಸ್ಥಿತಿಯಲ್ಲಿ ನೀನು ಜಾರಿ ಹೋದರೆ ಭಯಪಡಬೇಡ, ನಾನೇ ನಿನಗೆ ಜೀವದ ರೊಟ್ಟಿ ಎಂಬುದಾಗಿ ಹೇಳಿದಂಥ ದೇವರು ಯೇಸು ಸ್ವಾಮಿ ಆಗಿದ್ದಾನೆ. ಈ ಸಮಯದಲ್ಲಿ ಆತನ ಬಳಿಗೆ ಬರುವಂಥದ್ದಾದರೆ ಎಲ್ಲ ವಿಷಯಗಳಲ್ಲಿ, ಸಂಗತಿಗಳಲ್ಲಿ ಆತನು ನಿನಗೆ ಆದರಣೆಯನ್ನ, ಸಂತೈಸುವಿಕೆಯನ್ನ, ಸಮಾಧಾನವನ್ನ, ಬಿಡುಗಡೆಯನ್ನ, ಬಂಧನಗಳಿಂದ ಸಂಪೂರ್ಣವಾಗಿ ನಿನಗೆ ವಿಮುಕ್ತಿಯನ್ನು ದಯಪಾಲಿಸುವಂಥ ದೇವರಾಗಿ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಶಿಷ್ಯರನ್ನು ಯಾವ ರೀತಿಯಾಗಿ ಆತನು ದಡವನ್ನು ಸೇರಿಸಿದನು, ಇವತ್ತು ನಿನ್ನನ್ನು ಕೂಡ ದಡ ಸೇರಿಸಲಿಕ್ಕೆ ಇಷ್ಟಪಟ್ಟಂತ ದೇವರಾಗಿದ್ದಾನೆ. ಯಾವ ಒಂದು ಸಮಸ್ಯೆಯ ಮಧ್ಯದಲ್ಲಿ ನೀನಿದ್ದೀಯಾ, ಈ ಒಂದು ದೋಣಿ ಹೋಗ್ತಾ ಇದೆ, ದೋಣಿಗೆ ಅಲೆಗಳು ಅಪ್ಪಳಿಸಬಹುದು, ದೋಣಿಗೆ ಗಾಳಿ ಬಿರುಗಾಳಿಗಳು ಬರ್ಬೋದು, ಆದ್ರೆ ಯೇಸು ನಿನ್ನ ದೋಣಿಯಲ್ಲಿ ಇರುವಂತದ್ದಾದ್ರೆ, ಖಂಡಿತವಾಗಿ ಆತ ನಾವಿಕನಾಗಿರುವಂಥದ್ದೇ ಆದ್ರೆ ನೀನು ಭಯಪಡುವಂಥದ್ದು ಬೇಕಾಗಿಲ್ಲ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಮಹೋನ್ನತರ ಮಹಾಪರಿಶುದ್ಧನಾದ ಮಹಾದೇವರು ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ ನೂರು.